ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಬದಲಾವಣೆಯ ಸೂತಕ ಕಾಣಕತ್ತೈತಿ. ಬದಲಾವಣೆಯ ಸೂಚಕದ ರೂವಾರಿ, ಬದಲಾವಣೆಯ ರಣತಂತ್ರ ಹೆಣೆಯುತ್ತಿರುವ ಆ ನಾಯಕ ಈಗ ಮತ್ತೆ ಅಖಾಡಕ್ಕೆ ಇಳ್ದಾನ. ಅದೇ ಕರ್ನಾಟಕ ರಾಜ್ಯದಲ್ಲಿ ಜನತಾ ದರ್ಶನದಲ್ಲಿ ಜನಪ್ರಿಯನಾಗಿ ಬಡಬಗ್ಗರ, ಅಂಗವಿಕಲರ, ವಿಕಲಚೇತನರ ಕಾಯಕಲ್ಪದ ಒಂದು ಕಣ್ಮಿಣಿಯಾಗಿ ಬಂದಂಥ ಅವನೆಂಥ ಮುಖ್ಯಮಂತ್ರಿ ಅಂತ ನಾ ಅನೇಕ ಬಾರಿ ಹೇಳಿದ್ನಿ. ಈಗ ನಿಮ್ಮ ಬಾಯಾಗ ಬಂದಿರ್ಬೇಕಿರಲ್ಲ, ತಕ್ಷಣ ಹೇಳಿರ್ಬೇಕು ಕಾಕ ಇವಂದ ಹೇಳಾಕತ್ತಾನಂತೇಳಿ. ಅವನೇ ಕುಮಾರಸ್ವಾಮಿ. ಕುಮಾರಸ್ವಾಮಿ, ನೀವು ಕುಮಾರಸ್ವಾಮಿಯ ಕಾರ್ಯಶೈಲಿ, ಕುಮಾರಸ್ವಾಮಿಯ ಶಕ್ತಿ, ಕುಮಾರಸ್ವಾಮಿ ಜನಪರ ಆಡಳಿತ ಕೊಟ್ಟಂಥ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ರಾಜಕಾರಣಿಗಳ ಸಾಲಿನಲ್ಲಿ ಬರುವಂಥ ಕುಮಾರಸ್ವಾಮಿ ಬಗ್ಗೆ ಬಹಳ ಜನ ಅಪಸ್ವರ ಮಾಡ್ತಾರೆ. ಆದ್ರೆ ಕುಮಾರಸ್ವಾಮಿ ಮಾಡಿದ ಅನೇಕ ಘನ ಕಾರ್ಯಗಳು ಸಹಿತ ಇವತ್ತು ನೆನಪು ಮಾಡ್ಕೋಬೇಕು ನಾವು. ರೈತರ ಸಾಲ ಕರ್ನಾಟಕದಲ್ಲಿ ಮನ್ನಾ ಮಾಡಿದಂಥ ಏಕೈಕ ಮುಖ್ಯಮಂತ್ರಿ ಅಂದರೆ ಇದೇ ಕುಮಾರಸ್ವಾಮಿ. 500 ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಸುವರ್ಣಸೌಧ ಕಟ್ಟಿಸಿದಂಥ ಇದೇ ಕುಮಾರಸ್ವಾಮಿ. ಅನೇಕ ಯೋಜನೆಗಳನ್ನು ತಂದು ಮನೆ ಬಾಗಿಲಿಗೆ ಮುಟ್ಟಿಸಿದಂಥ ಕುಮಾರಸ್ವಾಮಿ ಈಗ ಮತ್ತು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಮತ್ತು ಮಿಂಚುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಕುಮಾರಸ್ವಾಮಿಗೆ ಈಗ HD Deve Gowda ಅವ್ರ ತಂದೆ ಮಗ್ಗ ಇವತ್ತು ಭಾರತದ ಪ್ರಧಾನಮಂತ್ರಿ ದೆಹಲಿಗೆ ಕರೆದು ಸತ್ಕಾರ ಮಾಡಿ ಎಷ್ಟು ಗೌರವ ಕೊಡಾಕತ್ತಾರಂದ್ರೆ, ಇನ್ನು ಮತ್ತೆ ದೇವೇಗೌಡ ಮತ್ತೆ ಏನೋ ರಣತಂತ್ರ ಹೆಣ್ಯಾಕತ್ತಾರ, ಕುಮಾರಸ್ವಾಮಿ ಮತ್ತೆ ಚಮಕಾಸಾಕಿನ ತಯಾರಣ. ದಕ್ಷಿಣ ಭಾರತದಿಂದ ಪ್ರಾದೇಶಿಕ ಪಕ್ಷ ಕಟ್ಟಿ ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಮ್ಯಾಜಿಕ್ ರಣತಂತ್ರ ಹೆಣೆಯುತ್ತಿರುವ ಒಂದು ಮಾಸ್ಟರ್ ಮೈಂಡ್ ಅಂದ್ರೂ ಇವನೇ ಕುಮಾರಸ್ವಾಮಿ. ಕುಮಾರಸ್ವಾಮಿಗೆ ಅನೇಕ ಅಪಾರ ಜನರ ಬೆಂಬಲ ಐತ್ರಿ. ಆದ್ರೆ ಕುಮಾರಸ್ವಾಮಿಯ ಸುತ್ತಳತೆ ಇರುವಂಥ ಕೆಲವು ಜನರಿಂದ ಕುಮಾರಸ್ವಾಮಿಗೆ ಹೆಸರು ಕೆಟ್ಟ ಬಂದೈತಿ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿಯೂ ಸಹಿತ ಕುಮಾರಸ್ವಾಮಿ ಬಗ್ಗೆ ಬಹಳ ಪ್ರೀತಿ ಇತ್ತು. ಕನಿಷ್ಠ 10-12 ಸೀಟ್ ಬರ್ತಿದ್ದು, ಈಗ ಒಂದೋ ಎರಡೋ ಸೀಟಿಗೆ ಬಂದು ನಿಂತಾವ. ಇದೇ ದೇವರ ಹಿಪ್ಪರಿಗ್ಯಾಗ ಒಂದು ಬಂದೈತಿ, ಶರಣಗೌಡ ಕಂದಕೂರು ಒಬ್ಬರು ಬಂದಾರ. ಉಳಿದಿದ್ದು ಮತ್ತೆ ಯಾರು ಬರಾಕ ತಯಾರಿಲ್ಲ. ಯಾಕಂದ್ರೆ ಕುಮಾರಸ್ವಾಮಿನ ಇದೇ ಉತ್ತರ ಕರ್ನಾಟಕದಾಗ ಪ್ರತಿ ಕ್ಷೇತ್ರದಾಗ ತಿರುಗಾಡ್ಸಕ್ಕೆ ತಯಾರಿಲ್ಲ. ನಾವು ಅನೇಕ ಬಾರಿ ಹೇಳಿದ್ದೀವಿ, ಕುಮಾರಸ್ವಾಮಿ ನೀವು ನಮ್ಮ ಜೊತೆ ಒಂದು 2 ತಾಸು ಮೀಟಿಂಗ್ ಮಾಡಿರಿ, ನನಗೊಂದು ಅಪಾಯಿಂಟ್ಮೆಂಟ್ ಕೊಡ್ರಿ ಮಿಸ್ಟರ್ ಕುಮಾರಸ್ವಾಮಿ, 2 ತಾಸಿನ್ಯಾಗ ನಿಮಗೆ ಒಂದು 100 ಸೀಟ್ ಹೆಂಗೆ ಗೆಲ್ಲಬೇಕು ಅನ್ನೋದು ಮಾಸ್ಟರ್ ಮೈಂಡ್ ಚಾಕಚಕ್ಯತೆಯ ಚಾಣಕ್ಯ ತಂತ್ರ ಹೇಳಿಕೊಡ್ತೀನಿ. ಆ ಪ್ರಕಾರ ನೀವು ನಡೆದ್ರೆ ಮುಂದಿನ 2028ರಾಗ 125 ಸೀಟುಗಳು ಕುಮಾರಸ್ವಾಮಿ ನೀವು ಗೆಲ್ತೀರಿ. ಯಾಕೆ ಕುಮಾರಸ್ವಾಮಿ ಬಗ್ಗೆ ಕಾಕ ಹೇಳಾಕತ್ತಾನಂದ್ರೆ, ಕುಮಾರಸ್ವಾಮಿಯ ಪಾರದರ್ಶಕ ಆಡಳಿತ ಇತ್ತು. ಅವ್ರು ಜನತಾ ದರ್ಶನ ಮಾಡ್ತಿದ್ರು, ನನಗೆ ಭಾಳ ಖುಷಿ ಆಕಿತ್ತು. ಯಾವಾಗಲೂ ನಾ ಜನತಾ ದರ್ಶನ ಕುಮಾರಸ್ವಾಮಿ ಹೆಂಗೆ ಮಾಡ್ತಾರಂತ ನೋಡಕ್ಕೆ ಹೋಗ್ತಿದ್ನಿ. ರಾಮಕೃಷ್ಣ ಹೆಗಡೆ ಅವ್ರದ್ದು ನೆನಪಾಕಿತ್ತು. ಅವಾಗ ನಾ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗ ಅದೇ ಬೆಂಗಳೂರಿನ ಬಸವನಗುಡಿಯಲ್ಲಿ ನಾನು ವಾಸವಾಗಿದ್ದೆ. ಅಲ್ಲಿ ಪತ್ರಿಕೋದ್ಯಮದಲ್ಲಿ ನಾನಿದ್ದ. ಅವರ ಶಿಷ್ಯಂದಿರಾದ ಅವರ ಗಾಡ್ ಫಾದರು ಅಂತಿದ್ರು, ಶಿಷ್ಯಂದಿರು ಅಂತಿದ್ರು. ಅದೇ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಯಾದಂಥ ಜೀವರಾಜ್ ಆಳ್ವ.
ಜೀವರಾಜ್ ಆಳ್ವ ಅಂದ್ರೆ ಇಡೀ ಬೆಂಗಳೂರು ಭೂಗತ ಲೋಕ ನಡಗತೈತ್ರಿ. ಅದು ಈಗ ಅವರ ಇತಿಹಾಸ ಎಲ್ಲ ನಮ್ಮ BK Hariprasad ಅವರಿಗೆ ಗೊತ್ತೈತಿ, ಜೀವರಾಜ್ ಆಳ್ವ ಎಂಥ ನಾಯಕ ಇದ್ದ ಅನ್ನೋದು. BK Hariprasad ಹಳೆಯ ಹಿರಿಯ ರಾಜಕಾರಣಿ, ಬೆಂಗಳೂರಿನ ಪಿನ್ ಟು ಪಿನ್ ಮಾಹಿತಿ BK Hariprasad ಅವ್ರಿಗೆ ಗೊತ್ತೈತಿ. ಅದು ಜೀವರಾಜ್ ಆಳ್ವಾದ ಇತಿಹಾಸ ಕೇಳ್ಬೇಕಾದ್ರೆ BK Hariprasad ಅವರು ಸಮಾಧಾನ ಇದ್ದಾಗ ಒಮ್ಮೆ ಹೋಗ್ರಿ, ಅವರೆಲ್ಲ ಇತಿಹಾಸ ಹೇಳ್ತಾರೆ. ಯಾವ ಜೀವರಾಜ್ ಆಳ್ವ ಇವತ್ತು ರಾಮಕೃಷ್ಣ ಹೆಗಡೆ ಅವರನ್ನು ಕರ್ನಾಟಕ ರಾಜ್ಯದಲ್ಲಿ ಜನಪರ ಯೋಜನೆಗಳಿಂದ ಜನಪ್ರಿಯಗೊಳಿಸಿದರು. ಅದೇ ರೀತಿ ಕುಮಾರಸ್ವಾಮಿಗೂ ಒಬ್ಬರು ಶಿಷ್ಯರಿದ್ದರು. ಯಾರು ಹೇಳ್ರು ನೋಡೋಣ. ಕುಮಾರಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಬೆಳಕಿಗೆ ಬರ್ಬೇಕಾದ್ರೆ ಅವ್ರಿಗೂ ಒಬ್ಬರು ಶಿಷ್ಯರಿದ್ದರು, ಅದೇ ಬಂಡೆಪ್ಪ ಕಾಶಂಪುರ್ ಇದ್ದರು. ತಂದೆಯ ಮಾರ್ಗದರ್ಶನ ಇತ್ತು ದೇವೇಗೌಡರದು. ಯಾವುದೇ ರೀತಿಯಿಂದ ಬಂಡೆಪ್ಪ ಕಾಶಪ್ಪನವ್ರ ಮಾತನ್ನು ಕುಮಾರಸ್ವಾಮಿ ಮೀರುವುದಿಲ್ಲ, ಮೀರ್ತಿರ್ಕಿಲ್ಲ, ಈಗಲೂ ಮೊದಲು ಮುಂದು ಅಂತ ಬಂಡೆಪ್ಪ ಕಾಶಪ್ಪನವರು ಸಣ್ಣ ಸಣ್ಣ ಸಲಹೆಗಳನ್ನ ಕೊಡ್ತಿದ್ರು ಕುಮಾರಸ್ವಾಮಿ ಅವರಿಗೆ. ಅದನ್ನು ಚಾಚೂ ತಪ್ಪದೆ ಕುಮಾರಸ್ವಾಮಿ ಕಾಯಾವಾಚ ಮನಸ್ಸಿನಿಂದ ಕರ್ನಾಟಕ ರಾಜ್ಯದಲ್ಲಿ ಈ 2-3 ಸಾರಿ ಮುಖ್ಯಮಂತ್ರಿ ಆದರೂ ಅಲ್ಪ ಅವರ ಸೀಟುಗಳು ಇದ್ದರೂ ಸಹಿತ ಮುಖ್ಯಮಂತ್ರಿ ಆಗುವಂಥ ಯೋಗ್ಯತೆ ಕುಮಾರಸ್ವಾಮಿಗಿತ್ತು. ಇನ್ನು ಸಂಪೂರ್ಣ ಶಾಶ್ವತ ಮುಖ್ಯಮಂತ್ರಿ 5 ವರ್ಷ ಕುಮಾರಸ್ವಾಮಿ ಕೊಡಬೇಕಾದ್ರೆ ಜನಾಭಿಪ್ರಾಯ ಸಂಗ್ರಹ ಮಾಡಬೇಕು, ಅದಕ್ಕೊಂದು ಆಂದೋಲನನೇ ಆಗಬೇಕು, ಹಿತಚಿಂತಕರ ಮಾತು ಕೇಳಬೇಕು, ಒಳ್ಳೊಳ್ಳೆ ಸಲಹೆ ಕೊಡೋರನ್ನು ಕರೆಸಿ ಗೌರವಿಸಬೇಕು. ಕುಮಾರಸ್ವಾಮಿ ನಿಮ್ಮ ಸುತ್ತಳತೆ ಇರುವವರು, ನಿಮ್ಮ PA ಗನ್ಮ್ಯಾನ್ಗಳು ಮಾತ್ರ ನಿಮಗೆ ಭೇಟಿ ಆಗಾಕ ಕೊಡೋದಿಲ್ಲ, ಸುಳ್ಳು ಹೇಳಿ ಯಮಾರಿಸ್ತಾರ, ಅವರನ್ನು ಕಂಟ್ರೋಲ್ ಇಡಬೇಕು. ಯಾವಾಗ ನೀವು ಮುಖ್ಯಮಂತ್ರಿ ಇದ್ದಾಗ ನಿಮ್ಮನ್ನು ನಿರ್ಭೀಡಿಯಾಗಿ ಭೇಟಿ ಆಗ್ತಿದ್ರು ಜನ. ಎಲ್ಲಿಂದೋ ಒಂದು ಅಹವಾಲತ್ತೊಂದು ತೆಗೆದುಕೊಂಡು ಬಂದು ನಿಮ್ಮ ಜನತಾ ದರ್ಶನ ಕಾರ್ಯಕ್ರಮದ ಭಾಗವಹಿಸಿದ್ರೆ ತಕ್ಷಣ ನೀವು ನೌಕರಿ ಕೊಟ್ಟಿದ್ದೀರಿ. ಇದೇ ವಿಕಲಚೇತನರು ಇವತ್ತು ನಿಮ್ಮ ಪೂಜೆ ಫೋಟೋ ಇಟ್ಟು ಪೂಜಾ ಮಾಡಾಕತ್ತಾರ. ನಿಮ್ಮ ಹೆಸರಲ್ಲೇ ಎಷ್ಟೋ ಜನರಿಗೆ ಉದ್ಯೋಗ ಕೊಟ್ಟಂಥ ಕುಮಾರಸ್ವಾಮಿಯವರೇ, ಇನ್ನು ನಿಮ್ಮನ್ನು ದೇಶ ರಾಜಕಾರಣಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಒಯ್ಯಾಕತ್ತಾರ. ಇನ್ನು ಕೇಂದ್ರ ಮಂತ್ರಿ ಮಾಡೋರ್ರಿ. ಕೇಂದ್ರ ಮಂತ್ರಿ ಮಾಡಿದ ತಕ್ಷಣ ಮತ್ತು ಕರ್ನಾಟಕದ ಆಡಳಿತ ಇನ್ನು ಈ ಕುಮಾರಸ್ವಾಮಿ ಕೈಯಾಗ ಬರೋದು. ಮುಂದಿನ ಭವಿಷ್ಯಗಳು ಹೆಂಗೆ ಹೆಂಗೆ ತಿರುಮುರುವಾಗತ್ತೈತಿ ನೋಡ್ರಿ. ರಾಜಕೀಯದಾಗ ಚಾಣಕ್ಯ ತಂತ್ರಗಳು ಹೆಂಗೆ ಮುಂದುವರಿತಾರ, ರಾಜಕೀಯದಾಗ ಹೆಂಗೆ ಬದಲಾವಣೆ ಆಕೈತಿ ಅನ್ನೋದು ಇದೊಂದು ಸೂಕ್ಷ್ಮವಾಗಿ ಹೇಳಿದ್ದೀನಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಕುಮಾರಸ್ವಾಮಿಯ ಬೆಂಬಲಿಗರು ಅಪಾರದರಿ. ಅವರೆಲ್ಲ ಏನು ನಿಮ್ಮ ಅಭಿಪ್ರಾಯ? ಅವರ ಸುತ್ತಳತೆ ಇದ್ದವರನ್ನು ದೂರ ಸರಿಸ್ತೀರಿ, ನೇರಾನೇರ ಭೇಟಿ ಮಾಡುವಂಥ ಅವಕಾಶ ಕುಮಾರಸ್ವಾಮಿ ಜೊತೆ ಕಲ್ಪಿಸಿ ಕೊಡ್ತೀರಿ, ಕಲ್ಪಿಸಿ ಕೊಡ್ರಿ. ನಮ್ಮ ಕಡೆ ಸಂಜೀವಿನಿ ಐತಿ, ಮುಂದೆ ದಾರಿ ನೋಡ್ರಿ ಯಾವ ರೀತಿ ಇನ್ನು ಬೆಳಗತೈತಿ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ದರ್ಬಾರ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ 87 ಸೀಟು ಬರುವಲ್ಲಿ ನಾವು ಪ್ರಮುಖ ಪಾತ್ರ ವಹಿಸಿದ್ದು. ಯಾರು ಸೋಲ್ತಾರ, ಯಾರು ಗೆಲ್ತಾರ, ಯಾರು ಭಾರತೀಯ ಜನತಾ ಪಕ್ಷದವರು ಆಡಳಿತ ಒಳ್ಳೇದು ಕೊಡ್ತಿದ್ರಂದ್ರೆ 150 ಸೀಟು ಬರ್ತಿದ್ದು. ಏನೇನೋ ತಿಂದದ್ದು ಪಚನ ಸಹಿತ ಆಗಲಿಲ್ಲ ಅವ್ರಿಗೆ. ಯದವಾ ತದವಾ ತಿಂದರು ಅಪಚನಾಗಿ ಎತ್ ಸಿಕ್ಕತ್ರ ಅಡಿ ಮಾಡ್ಕೋತ ಹೋದರು. ಆವಾಗ ಅವರು ಫೇಲ್ ಆದರು. ಆವಾಗ ನಾವು ಕಾಂಗ್ರೆಸ್ ಬರಬೇಕು, ಕಾಂಗ್ರೆಸ್ ಸಲುವಾಗಿ ಶಕ್ತಿ ಕೂಡಿಸ್ರಿ ಅಂತೇಳಿ 87 ಸೀಟು ಇದೇ ಸಿದ್ದರಾಮಯ್ಯ ಗೊತ್ತು, DK Shivakumar ಗೊತ್ತು, ಕರ್ನಾಟಕ ರಾಜ್ಯದ 33 ಮಂತ್ರಿಗಳಿಗೂ ಗೊತ್ತು ಈ ಕಾಕಾನ ತಾಕತೆ ಎಷ್ಟೈತೆ ಅನ್ನೋದು. ಹಂಗಾದ್ರೆ ನೀವು ಪ್ರತಿಯೊಂದು ವಿಡಿಯೋಗಳನ್ನು ನೋಡಿದಿರಿ, ಹಳೆ ವಿಡಿಯೋಗಳನ್ನ ತೆಗೆದು ನೋಡ್ರಿ. ಈಗ ಇದೇ ನಮ್ಮ ವಿಡಿಯೋಗಳನ್ನ ತೆಗೆದುಕೊಂಡು ಹೋಗಿ ಇವತ್ತು ಒಬ್ಬ ನಾನೇ ಇಲ್ಲಿ ಸಮೀಕ್ಷೆ ಮಾಡಿದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಅಂಥೇಳಿ ಅವನು ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿ ದೊಡ್ಡ ಒಂದು ಆಫೀಸ್ ಕಾರ್ ಬಂಗಲೆ ಹಿಡ್ದಾನ್ರಿ. ಏನು ಮಾಡೋದು, ನಮಗೆ ಕರ್ಮದ ಫಲ ಅಂತೇವೆ ನಾವು. ಹಿಂಗೆ ವಾಮ ಮಾರ್ಗದಿಂದ ಯಮಾರ್ಸ್ಯಾರ. ಅದರ ಸಲುವಾಗಿ ಕುಮಾರಸ್ವಾಮಿ ಅವರಿಗೆ ಒಂದು ವಿನಂತಿ, ನೇರ ನೇರ ಭೇಟಿ ಆಗ್ರಿ. ಇಲ್ಲಿ ನಮ್ಮ ಕಡೆ ಒಂದು ಔಷಧ ಐತಿ, ಆ ಔಷಧ ಹಚ್ಕೊಂಡ್ರೆ ನಿಮ್ಮನ್ನು ದೂರಾಗಿ ಮತ್ತು ರಾಜ್ಯದ ಕ್ರಾಂತಿ ಎಬ್ಬಿಸ್ತೀರಿ. ಹಂಗಾದ್ರೆ ಕಡಕ ಜವಾರಿ ಕಾಕಾಗ ಅಪ್ಪಣೆ ಕೊಡ್ತೀರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ ಆಗ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.